Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿವಸ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಹೇಗೆ ಪೂಜೆ ಮಾಡಬೇಕು, ಜೊತೆಗೆ ಈ ದೇವಿಗೆ ಪ್ರಿಯವಾದಂತಹ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆಯನ್ನು ತೊಟ್ಟು ಪೂಜೆಯನ್ನು ಮಾಡಬೇಕು, ಜೊತೆಗೆ ನವರಾತ್ರಿಯ ಮೊದಲನೇ ದಿವಸ ಈ ದೇವಿಯ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಲಭಿಸುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಮೊದಲನೇ ದಿವಸ ಅಖಂಡ ದೀಪವನ್ನು ಹಚ್ಚಿ ಕಳಶ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ಮಾಡಿ ನವರಾತ್ರಿಯನ್ನು ಆರಂಭ ಮಾಡುವಂತಹ ದಿನ ಈ ದಿನ. ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಆಕೆಯ ಪೂಜೆ ಆರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ನಾವು ಅಖಂಡ ದೀಪವನ್ನು ಹಚ್ಚಿ ಅನಂತರ ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆಯನ್ನು ಮಾಡಬೇಕು. ಘಟಸ್ಥಾಪನೆ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಜೊತೆಗೆ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ದಯವಿಟ್ಟು ಯಾರಿಗಾದರೂ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ದರೆ ಹಳೆ ವಿಡಿಯೋಗಳನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನು ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ ಅಂತ ಹೇಳಿದೆ. ಶೈಲಪುತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಹೂ ದಾಸವಾಳ ಹೂ. ಯಾವುದೇ ಬಣ್ಣದ ದಾಸವಾಳ ಹೂಗಳನ್ನು ನೀವು ಇಟ್ಟು ಅವತ್ತಿನ ದಿವಸ ಪೂಜೆ ಮಾಡಬಹುದು. ಇನ್ನು ನವರಾತ್ರಿಯ ಮೊದಲನೇ ದಿವಸ ಗೊಂಬೆಯನ್ನು ಕೂರಿಸ್ತೀವಿ ಅನ್ನೋರು ಕೂಡ ಪಟ್ಟದ ಗೊಂಬೆಗಳನ್ನು ಕೂರಿಸಿ ಕಳಶವನ್ನು ಇಟ್ಟು ಪೂಜೆಯನ್ನು ಆರಂಭ ಮಾಡಬಹುದು. ಇನ್ನು ಯಾವಾಗ ನವರಾತ್ರಿಯ ಮೊದಲನೇ ದಿವಸ ಪೂಜೆ ಮಾಡುವಂತಹ ಶೈಲಪುತ್ರಿ ಯಾರು, ಈಕೆನ ಪೂಜೆ ಮಾಡೋದ್ರಿಂದ ಏನು ಫಲಗಳು ಲಭಿಸುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಅಂತ ಅರ್ಥ. ಶೈಲಪುತ್ರಿ ದೇವಿ ಪಾರ್ವತಿ ದೇವಿಯ ಮೊದಲನೇ ಸ್ವರೂಪ. ನವರಾತ್ರಿಯ ಮೊದಲನೇ ದಿವಸ ಈ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಹಿಂದಿನ ಜನ್ಮದಲ್ಲಿ ಸತಿಯಾಗಿದ್ದಂತಹ ಈ ದೇವಿ ದಕ್ಷ ಪ್ರಜಾಪತಿಯ ಮಗಳಾಗಿದ್ಲು. ದಾಕ್ಷಾಯಿಣಿ ಅಂತಲೂ ಕೂಡ ಈಕೆಗೆ ಹೆಸರಿತ್ತು. ತಂದೆಗೆ ಸ್ವಲ್ಪನೂ ಇಷ್ಟ ಇಲ್ಲದ ಇದ್ದರೂ ಕೂಡ ಶಿವನನ್ನು ಪ್ರೀತಿಸಿ ಮದುವೆ ಆಗ್ತಾಳೆ. ಹೀಗಿರುವಾಗ ದಕ್ಷ ಪ್ರಜಾಪತಿ ಒಂದು ಯಜ್ಞವನ್ನು ಮಾಡ್ತಾ ಇರ್ತಾನೆ. ಆ ಯಜ್ಞಕ್ಕೆ ಶಿವನನ್ನು ಹಾಗೆ ಮಗಳನ್ನು ಆಹ್ವಾನಿಸಿರೋದಿಲ್ಲ. ಆಹ್ವಾನ ಇಲ್ಲದೇ ಇದ್ದರೂ ಕೂಡ ಆ ಯಜ್ಞಕ್ಕೆ ಸತೀದೇವಿ ಹೋದಾಗ ಎಲ್ಲರ ಮುಂದೆ ಶಿವನನ್ನು ನಿಂದಿಸುತ್ತಾನೆ ದಕ್ಷ ಪ್ರಜಾಪತಿ. ಅವಾಗ ಅದೇ ಯಜ್ಞಕ್ಕೆ ಹಾರಿ ತನ್ನ ಪ್ರಾಣತ್ಯಾಗವನ್ನು ಮಾಡ್ತಾಳೆ. ಸತೀದೇವಿ ಮುಂದೆನೇ ಜನ್ಮದಲ್ಲಿ ಹಿಮಾಲಯದ ಮಗಳಾಗಿ, ಅಂದರೆ ಪರ್ವತರಾಜನ ಮಗಳಾಗಿ ಶೈಲಪುತ್ರಿಯಾಗಿ ಜನ್ಮ ತಾಳ್ತಾಳೆ. ಇನ್ನು ಈಕೆಯ ಅವತಾರ ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಕೆ ಗೂಳಿಯ ಮೇಲೆ ಕುಳಿತಿರ್ತಾಳೆ. ಜೊತೆಗೆ ಒಂದು ಕೈಯಲ್ಲಿ ಶೂಲ, ಒಂದು ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ. ಇನ್ನು ಶೈಲಪುತ್ರಿ ದೇವಿಯು ಶುದ್ಧತೆ, ದೃಢತೆ ಮತ್ತು ತಾಳ್ಮೆಯ ಸಂಕೇತವಾಗಿರ್ತಾಳೆ. ಇನ್ನು ಶೈಲಪುತ್ರಿ ದೇವಿಯನ್ನು ನಾವು ಪೂಜೆ ಮಾಡೋದ್ರಿಂದ ಪಂಚೇಂದ್ರಿಯಗಳ ನಿಗ್ರಹತೆ ಶಕ್ತಿ ಹೆಚ್ಚಾಗುತ್ತೆ.
ಬಲ ಮತ್ತು ಶೌರ್ಯ ಹೆಚ್ಚಾಗುತ್ತೆ ಮತ್ತು ಮನಸ್ಸಿನ ಚಂಚಲತೆ ಕೂಡ ಕಡಿಮೆ ಆಗುತ್ತೆ, ಅಂದರೆ ಕಾನ್ಸಂಟ್ರೇಷನ್ ಕೂಡ ಹೆಚ್ಚಾಗುತ್ತೆ. ಇನ್ನು ಶೈಲಪುತ್ರಿ ದೇವಿಯ ಪೂಜೆಯ ಮಹತ್ವವನ್ನು ತಿಳ್ಕೊಳ್ಳೋಣ. ಈಕೆಯನ್ನು ಪೂಜೆ ಮಾಡೋದ್ರಿಂದ ದೃಢವಾದ ಪರ್ವತದಂತೆ ದೇವಿಯು ಭಕ್ತರಿಗೆ ದೃಢತೆ ಮತ್ತು ಶಕ್ತಿಯನ್ನು ನೀಡುತ್ತಾಳೆ. ಜೊತೆಗೆ ಶೈಲಪುತ್ರಿ ದೇವಿಯು ಮೂಲಾಧಾರ ಚಕ್ರದ ದೇವತೆಯಾಗಿದ್ದು ಆಧ್ಯಾತ್ಮಿಕ ಜಾಗೃತಿಯ ಮೊದಲ ಹೆಜ್ಜೆ ಆಗಿರ್ತಾಳೆ. ಇನ್ನು ಶೈಲಪುತ್ರಿ ದೇವಿಯು ತನ್ನ ಬಲಗೈಲಿ ತ್ರಿಶೂಲವನ್ನು, ಎಡಗೈಲಿ ಕಮಲವನ್ನು ಹಿಡಿದಿರೋದ್ರಿಂದ ತಾಪತ್ರಯಗಳನ್ನು ನಿವಾರಿಸೋದು, ಜೊತೆಗೆ ವಿನಯ ಮತ್ತು ತಾಳ್ಮೆಯನ್ನು ಬೆಳೆಸಿಕೊಳ್ಳುವುದನ್ನು ಕಲಿಸ್ಕೊಡ್ತಾಳೆ. ಇನ್ನು ಈ ವರ್ಷ ನವರಾತ್ರಿಯ ಮೊದಲನೇ ದಿವಸ ನೀವು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು ಅಂತಂದರೆ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಪ್ರತಿ ವರ್ಷ ನವರಾತ್ರಿಯಲ್ಲಿ ಬಣ್ಣಗಳು ಮಾತ್ರ ಬದಲಾಗತ್ತೆ, ಆದರೆ ಪ್ರತಿದಿನ ಹೂಗಳು ಯಾವ ಹೂಗಳು ಇಡಬೇಕು ಅಂತ ಇರುತ್ತೋ ಅದೇ ಹೂಗಳನ್ನು ಇಡಬೇಕಾಗತ್ತೆ. ಯಾವ ದಿನ ಯಾವ ನೈವೇದ್ಯಗಳನ್ನು ಮಾಡಬೇಕಾಗಿರುತ್ತೋ ಅದೇ ನೈವೇದ್ಯಗಳನ್ನು ಮಾಡಬೇಕಾಗತ್ತೆ, ಆದರೆ ಬಣ್ಣಗಳು ಮಾತ್ರ ಬದಲಾಗತ್ತೆ. ಈ ವರ್ಷಕ್ಕೆ ನೋಡಬೇಕಾದ್ರೆ ಮೊದಲನೇ ದಿವಸ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ಶೈಲಪುತ್ರಿ ದೇವಿಗೆ ತುಪ್ಪ ಅತ್ಯಂತ ಪ್ರಿಯವಾದಂತಹ ನೈವೇದ್ಯ. ಹಾಗಾಗಿ ತುಪ್ಪದಿಂದ ಯಾವುದಾದರೂ ಒಂದು ನೈವೇದ್ಯವನ್ನು ನೀವು ಮಾಡಿಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ತುಪ್ಪದಿಂದ ಮಾಡಿರುವಂಥ ಪಾಯಸ, ತುಪ್ಪ ಹಾಕಿ ಮಾಡಿರುವಂಥ ಪೊಂಗಲ್ ಆಗಿರಬಹುದು, ತುಪ್ಪದ ಅನ್ನ ಆಗಿರ್ಬೋದು, ಅಥವಾ ಬರೀ ನೀವು ತುಪ್ಪವನ್ನು ಕೂಡ ಇಟ್ಟು ನೈವೇದ್ಯವನ್ನು ಮಾಡಬಹುದು ದೇವಿಗೆ. ಇನ್ನು ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂದರೆ ಓಂ ಶೈಲಪುತ್ರಿ ದೇವಿಯೇ ನಮಃ ಅನ್ನೋ ಒಂದು ಮಂತ್ರವನ್ನು 108 ಬಾರಿ ಅವತ್ತಿನ ದಿವಸ ಹೇಳ್ಕೊಂಡು ಪೂಜೆ ಮಾಡಿದ್ರೆ ನಿಮಗೆ ಪೂಜೆಯ ಸಂಪೂರ್ಣ ಫಲ ಸಿಗುತ್ತೆ. ಇನ್ನು ಸರಳವಾಗಿ ನಾವು ಹೇಳಿರುವಂಥ ಶುಭ ಮುಹೂರ್ತದಲ್ಲಿ ಅಖಂಡ ದೀಪವನ್ನು ಹಚ್ಚಿ ಕಳಶ ಸ್ಥಾಪನೆಯನ್ನು ಮಾಡಿ ಅನಂತರ ಶೈಲಪುತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ದಾಸವಾಳ ಹೂಗಳನ್ನು ಇಟ್ಟು ಹಾಗೆ ತುಪ್ಪದಿಂದ ಮಾಡಿರುವಂತಹ ನೈವೇದ್ಯವನ್ನು ಅರ್ಪಿಸಿ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಿದ್ರೆ ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯ ಪೂಜೆ ನೆರವೇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗಿದೆ ಅಂತ ಅಥವಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.